ಏನ್ ಸಹ ಬಿಡ್ಕೊಡಿ ಯಾಕೆ
ಏನಾರ ಕತ್ಲೆ ಹೊತ್ತಲ್ಲಿ ತಂದ್ಕೊಟ್ರು.
ಕುಡಿತ್ಯಾ? ಜ್ಯೂಸ್ ಕುಡಿ.
ಬಂಗಾರಿ ನಮ್ಮಮ್ಮ ಬೇರೆ.
ಬಾ ಬಂಗಾರಿ.
ಈರುಳ್ಳಿ ಬೇಕಾ?
ವಿಡಿಯೋ ಮಾಡೋದು.
ಪಾಪ.
ಹಿಂದೆ ಇದ್ದಲ್ಲ, ನನ್ನ ಜೊತೆ ಹಿಂದೆ ಹೊತ್ಕೊಂಡು.
ಬಾಯ್.
ಬಾಯ್ ಬಾಯ್.
ಹ್ಞೂ, ಆ ಥರದ್ದು ನೀನು ಚೆನ್ನಾಗಿ ಊಟ ಮಾಡಿ ದೊಡ್ಡನಾಗ್ಬಿಡು.
ಅಕ್ಕ.
ವಿಡಿಯೋ ಮಾಡಲ್ಲ ನಾನು. ಮುಂದೆ ನೋಡಿ, ಎಲ್ಲ ದಪ್ಪ ಹೋಗ್ತೀಯ ಆಮೇಲೆ.
Hello friends, good morning, welcome back to my channel. ನಾನು ನಿಮ್ಮ ಸುಧಾ ಮಾತಾಡ್ತಾ ಇದ್ದೀನಿ. ನೈಟು ನಮ್ಮ ಊರಿನ ದೇವರು ಮುತ್ತರಾಯ ಸ್ವಾಮಿ ಮತ್ತು ಮಾರಮ್ಮ ದೇವರು ಎರಡನ್ನೂ ಕೂಡ ಮೆರವಣಿಗೆ ಮಾಡಿಬಿಟ್ಟು ಇವಾಗ ಊರಲ್ಲಿ ಸುತ್ತ ಮೆರವಣಿಗೆಗೆ ಕರ್ಕೊಂಬರ್ತಾರೆ. ನಾನಂತೂ ನಿಜವಾಗ್ಲೂ ಟಯರ್ಡ್ ಆಗಿಬಿಟ್ಟಿದೆ, ಮಲ್ಕೊಂಡ್ರೆ ಸಾಕಪ್ಪ ಅನ್ನಂಗೆ ಆಗ್ತಾಯಿತ್ತು. ಅಮ್ಮ ಪಾಪ ಅದು ತಂಬಿಟ್ಟು ಮತ್ತು ರಾತ್ರಿ ಊಟದ್ದು ಪಾತ್ರೆಗಳೆಲ್ಲ ಇದ್ವಲ್ಲ ಅವನ್ನೆಲ್ಲ ತೊಳೆದು ಹಾಕೊತಾಯಿದ್ರು. ನಮ್ಮ ಅಕ್ಕ ನನ್ನ ತಂಗಿ ಇಬ್ಬರು ಕೂಡ ಮಲ್ಕೊಂಡಿದ್ರು, ಯಾಕಂದರೆ ಮಧ್ಯರಾತ್ರಿಲಿ ಅವ್ರು ಎದ್ದು ಪೂಜೆ ಮಾಡಿಸೋದು. ಸೊ ಹಾಗಾಗಿ ಇಬ್ಬರು ಮಲ್ಕೊಂಡಿದ್ರು. ನಾವಂತೂ ಇವಾಗ ಮಲ್ಗಿದ್ರೆ ಎದ್ದೊಳೋದೇ ಬೆಳಗ್ಗೆಗೆ, ಹಾಗಾಗಿ ನಾವು ಲೇಟಾಗಿ ಮಲ್ಕೊಳ್ಳೋಣ ಅಂತ ನಾನು, ಸೋನು, ವಿದ್ಯಾ ಮೂರು ಜನ ವೆಯ್ಟ್ ಮಾಡ್ತಾಯಿದ್ವಿ.
ನಾನು ಸೀರೆ ಎತ್ತೆತ್ ನ್ಯಾಪ್ ಕಟ್ಕೊತೀನಿ, ನಂದು ಹಿಡ್ಕೊತಾರ ಬಂದ್ ಬಂದು. ಸೀರೆ ಎತ್ತೆತ್ ನ್ಯಾಪ್ ಕಟ್ಕೊತಾ ಇರ್ತೀನಿ, ನಂದು ಹಿಡ್ಕೊತಾ ಬಂದು.
ನಾನೇ ಅಮ್ಮಂಗೆ ನೀರು ಹಾಕೋದು ಹಾಕ್ತೀನಿ, ನೋಡ್ತಾ ಇರಿ. ನಿಮಗೂ ನೀರು ಬೇಕಾ? ಎಸಿಲ ಚೆನ್ನಾಗಿರ್ತದೆ, ಹಾಕೊಬಿಡಿ ಕೈಯೆಲ್ಲ.
ಬೇರೆ ಬೈತಾಯಿತ್ತು, ಬಂದು ಬಂದು ನನ್ನೇ ತೆಗಿ ವಿಡಿಯೋನ, ನಾನು ನೋಡು ಸೀರೆ ಮೇಲೆ ಕೆತ್ಕೊಂಡು ಕೆಲಸ ಮಾಡ್ತಾ ಇರ್ತೀನಿ ಅಂತ. ನಮ್ಮ ಮನೆ ಕಳಸ ಆರತಿ ಈ ರೀತಿಯಾಗಿ ರೆಡಿ ಮಾಡಿದ್ವಿ, ತುಂಬ ಸಿಂಪಲ್ಲಾಗಿ. ಅಪ್ಪ ಇದ್ದಿದ್ರೆ ಒಂಥರ ಸಖತ್ತು ಪ್ಲ್ಯಾನ್ ಮಾಡಿ ಸೂಪರಾಗಿ ರೆಡಿ ಮಾಡಿಕೊಡೋರು. ಬಟ್ ನಾವು ಹೆಣ್ಮಕ್ಳು ಮಾಡ್ಬೋದು, ಬಟ್ ಸಾಕು ಇಷ್ಟೇ, ಸಿಂಪಲಾಗಿದ್ರೇ ಚೆಂದ ಅಂತ ಹೇಳಿ ನಾವು ಹಿಂಗೆ ಮಾಡ್ಕೊಂಡ್ವಿ. ನಾನಿವಾಗ ಆರತಿ ಹೊರೋಳು ನಾನೇ ನಮ್ಮ ಮನೆಯಲ್ಲಿ, ಇಬ್ಬರು ಬರಲ್ಲ ಅಂತ ಹೇಳಿದ್ರು. ಹಂಗಾಗಿ ಆಯಿತು ನಾನೇ ಹೊತ್ಕೊತೀನಿ ಅಂದ್ಬಿಟ್ಟು ನಾನು ರೆಡಿಯಾಗಿದ್ದೀನಿ. ಆಲ್ರೆಡಿ ಎಲ್ಲ ತಮಟೆ ಸರ್ಕೊಂಡು ಬರ್ತಾಯಿದ್ರು.
ಸುಧಾ.
ಇದು ಊರ ಮಧ್ಯದ ರೋಡು, ಅಂದರೆ ಆಂಜನೇಯ ಸ್ವಾಮಿ ದೇವಸ್ಥಾನ ಇದೆ. ಅಲ್ಲಿ ಎಲ್ಲ ಕೇರಿಯಿಂದ ಆರತಿಗಳೇನು ಬರುತ್ತೆ ಅಲ್ಲಿ ಬಂದು ಅಲ್ಲಿಂದ ಕೆಳಗಡೆ ಸೇತುವೆ ಐತೆ ನಮ್ಮೂರ್ದು. ಈ ಒಂದು ಸೇತುವೆ ಈ ಜಾಗದಲ್ಲೇ ನಾವು ಮೊದಲೆಲ್ಲ ಊರಲ್ಲಿ ನೀರಿಲ್ಲ ಅಂತಂದರೆ ಇಲ್ಲಿಂದ ನೀರು ಸೇದ್ಕೊಂಡೋಗಿ ಕುಡಿಯೋದಕ್ಕೆ ಮತ್ತೊಂದಕ್ಕೆ ಮಗದೊಂದಕ್ಕೆ ಎಲ್ಲದಕ್ಕೂ ಬಳಸ್ಕೊತಾ ಇದ್ವಿ. ಇಲ್ಲಿ ಬಂದು ಸೇತುವೆಗೆ ಪೂಜೆ ಮಾಡಿ ಅದಾದಮೇಲೆ ಏನು ಮಾಡ್ತಾರೆ, ದೇವ್ರನ್ನ ಕರ್ಕೊಂಡು ಆರತಿ ಎಲ್ಲ ಜೊತೆಗೆ ವಾಪಸ್ ಹೋಗಿ ಆಮೇಲೆ ಅಲ್ಲಿ ಊರೊಳಗಡೆ ಊರಿಂದ ಹೊರಗಡೆ ಕೊಂಡ ಹಾಯೋ ಕೆಲಸ ನಡೆಯುತ್ತೆ. ಇದೆಲ್ಲ ಮೊದಲೆಲ್ಲ ಹಬ್ಬಗಳು ಅಷ್ಟಾಗಿ ನಡೀತಾನೆ ಇರಲಿಲ್ಲ ನಮ್ಮ ಚೈಲ್ಡ್ಹುಡ್ಡಲ್ಲಿ ನಾವು ಕಂಡಂಗೆ. ಇತ್ತೀಚೆಗೆ ಏನು ಮಾಡಿದರೆ ಸ್ವಲ್ಪ ಹಬ್ಬಗಳನ್ನೆಲ್ಲ ಶುರು ಮಾಡ್ಕೊಂಡಿದ್ದಾರೆ, ಅಕ್ಕಪಕ್ಕದವರೆಲ್ಲ ಮಾಡ್ತಾರೆ ಅಂತ ಹೇಳ್ಬಿಟ್ಟು. ಇವಾಗ ಕೊಂಡೋದ್ಮೇಲೆ ಏನು ದೇವ್ರನ್ನ ಹೊತ್ಕೊಂಡಿರೋರು ಮತ್ತು ದೇವ್ರ ಮೇಲೆ ನಂಗೆ ಅಷ್ಟು ಕ್ಲಿಯರಾಗಿ ಹೇಳೋದಕ್ಕೆ ಬರಲ್ಲ, ಅವರು ಇಬ್ಬರು ಕೂಡ ಕೊಂಡೋದ್ಮೇಲೆ ನಡೀತಾರೆ. ಅದಾದಮೇಲೆ ನಾವು ಊರಿಗೆ ಏನು ಚಿಕನ್ ಮಟನ್ ಏನೇ ಥರದ್ದು ತರಬೇಕು, ಬಿಫೋರ್ ಯಾವುದೇ ಕಾರಣಕ್ಕೂ ತರೋವಂಗಿರೋದಿಲ್ಲ. ದೇವ್ರ ಕುಣಿತ ಎಲ್ಲ ಮುಗಿದ್ಮೇಲೆ ತರೋಂಥದ್ದು. ಇವಾಗ ನಾನು, ಸೋನು, ಗುಂಡು ಮೂರು ಜನ ಹೋಗಿದ್ದು. ಎಷ್ಟು ರಶ್ ಇತ್ತು ಅಂತಂದರೆ ನಿಜವಾಗ ನಾನು ಇವತ್ತು ಇವ ಈ ಕಾಲಕ್ಕೆ ನಾನು ಕಟ್ ಮಾಡಿಸ್ಕೊಂಡು ಹೋಗ್ತೀವ ಅನ್ನಂಗಿತ್ತು ನಮಗಂತೂ. ನಾವು ಊರಲ್ಲಿ ಅಂದರೆ ಪ್ರತಿಯೊಬ್ಬೊಬ್ಬರ ಮನೇಲೂ ಕೂಡ ಕೋಳಿನ ಕಟ್ ಮಾಡಿಸ್ತಾರೆ ತೊಗೊಂಡೋಗಿ, ಆ ರಕ್ತ ರೋಡ್ ತುಂಬ ಏನೋ ಹೋಗುತ್ತಲ್ಲ ಆ ಥರ ನಾವು ಒಂದು ಎರಡು ಕೋಳಿನ ಕಟ್ ಮಾಡಿಸಿದ್ವಿ. ಅದಾದಮೇಲೆ ಅದನ್ನು ಕೂಡ ಫುಲ್ ಕ್ಲೀನ್ ಮಾಡಿಸ್ಕೊಂಡು ಬಾಯ್ಲರ್ ಚಿಕನ್ ಒಂದು ಎರಡು ಕೆ ಜಿ ಅಷ್ಟು ತೊಗೊಂಡು ಇವಾಗ ಬಂದು ಬಂದಾದಮೇಲೆ ಇವರು ನಮ್ಮ ಮನೆ ಪಕ್ಕದವರು ಸುಷ್ಮಿತಾ ಅಂತ ಹೇಳ್ಬಿಟ್ಟು ಏನೋ ಪುದೀನ ಏನೋ ಬೇಕಿತ್ತಂತೆ. ನಾನ್ ವೆಜ್ ಅಂದಮೇಲೆ ಆಲ್ಮೋಸ್ಟ್ ನಮ್ಮ ಅಮ್ಮ ಸಖತ್ತು ಪುದೀನ ನಿಂಬೆಹಣ್ಣೆಲ್ಲ ಹಾಕಿದಾರಲ್ಲ, ಪುದೀನ ಇಸ್ಕೊಂಡು ಹೋಗೋದಕ್ಕೆ ಬಂದಿದ್ದರು. ನನ್ನ ಮಗ ನೀ ಹಾಲು ಕುಡಿಯೋಕ್ಕೆ ನಾನು ಆರತಿ ಹೊತ್ಕೊಂಡು ಹೋಗಿದ್ನಲ್ಲ ಅವಾಗಿಂದ ನಮ್ಮ ಅಮ್ಮ ಕುಡ್ಸೋಕೆ ಟ್ರೈ ಮಾಡೋರೆ, ಕೊನೆಗೂ ಕುಡ್ದಿಲ್ಲ, ಅವನದೇ ಪಾಸಾಗಬೇಕು.
ಅವ ತೋರ್ಸವ ತೋರ್ಸವ ನಾನು ಹಿಡ್ಕೊಂಡು ಹೋಯ್ತಾ ಇದ್ದೆ ನೋಡಿದ್ನ, ಏನ್ ಸಹ ಬಿಡ್ಕೊಡಿ ಯಾಕೆ?
ಎಲ್ಲಾರ ಕತ್ಲೆ ಹೊತ್ತಲ್ಲಿ ತಂದ್ಕೊಟ್ರು ಒಗ್ಗರಣೆ ಹಾಕ್ಬಿಟ್ರೆ ಏನ್ ಬೇಕಿದೆ? ಅವನು ಇಲ್ಲ ನಾಲ್ಕು ಹಾಕೊಂಡ್ಬರ್ಬೇಕಾಯ್ತದೆ.
ಅಲ್ಲ ಕಣವ್ವ, ಕರ್ಬೇವು ಸೊಪ್ಪು ಅಂದ್ಬಿಟ್ಟು ತಂದಿದ್ಯಲ್ಲವ ನೀನು, ಬೆಂಗಳೂರು ಹುಡುಗಿ.
ಬಿರಿಯಾನಿ ಒಳಗೆ ಹಾಕೋಬೇಕಿತ್ತು ತಾಯಿ.
ಇದೇ ಬಿಡು, ನಾನು ಬಿತ್ತೀನಿ ಬೇಡಮ್ಮ. ಮುಂದೆ ಮುಂದೆ ಮುಂದೆ.
ಅಮ್ಮ.
ಆ ಫೋಕಸ್ ಆಗ್ಬಾರ್ದಮ್ಮ, ಅವ್ರ ಪಾಡಿಗೆ ಅವ್ರು ಕೆಲಸ ಮಾಡ್ತೀನಿ, ನಿನ್ ಪಾಡಿ ನೀನು.
ಹಾಯ್, ಅಲ್ಲಿ ಕುಡ್ದ ಬಂಗಾರಿ?
ಇನ್ನು ಕುಡಿತಾನೆ ಅವ್ನು ನೋಡು.
ಕುಡ್ದ.
Keep dear, keep.
Cut ಮಾಡು ಸಿಸರಲ್ಲಿ, ನೀಟಾಗಿ ಕಟ್ ಮಾಡು, ಒದೆ ಬೀಳ್ತದೆ.
ಹೊಯ್ ಹೊಯ್, ಜುಟ್ಟು ಸಿಗಾಕೊಂಡ್ಬಿಡ್ತೀನಿ ನೋಡಿ.
ನಾನು ಸಾಕು, ಒಗ್ಗರಣೆ ಹಾಕಿನಿ, ಗ್ಯಾಸ್ ಇದ್ದಿದೆ ಬಳಸೋದ್ರೆ ಆಯ್ತದು, ರುಬ್ಬಕ್ಕಿದ್ದೀನಿ.
ಆಯ್ತಲ್ಲ.
ಫ್ರಿಡ್ಜಲ್ಲಿ ಇಟ್ಟಿರೋದೇನು ಅಳ್ಸೋಗಲ್ಲ.
ಫ್ರಿಡ್ಜಲ್ಲೇ ಮಡಿಕೊಳ್ಳಿ, ಅಲ್ಲಿ ಒಲೆ ಮಡಗಿಲ್ವ
ಅಕ್ಷಿ, ಏನಕ್ಕೆ ಏನು ಏನಕ್ಕೆ ವೇಣಿ ಕೋಲ್ಡ್ ಆಗಿರೋದು?
ಅದ್ನೇ ಸರ್ಬತ್ ಕುಡ್ದವ್ರಲ್ಲ, ಅದೇಂತದು ಐಸ್ ಕ್ರೀಮು ಅದೇನೋ ನಾನು ಜ್ಯೂಸ್ ಬೇರೆ ಕುಡಿತಿದ್ರೆ ಸರ್ಬತ್ ಎಳ್ಕೊಂಡು ಅದಕ್ಕೆ ಆಗ್ಬಿಟ್ಟದ ಮಗಿಗೆ.
ಹಾಂ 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 ಹಾಂ. ಜ್ಯೂಸ್ ಕುಡಿತ್ಯಾ?
ನಂಗೆ ನೆಗಡಿ ಆಗ್ಬಿಟ್ಟದೆ, ನಂಗೆ ಕೆಮ್ಮು ಆಗ್ಬಿಟ್ಟದೆ.
ಜ್ಯೂಸ್ ಕುಡಿತ್ಯಾ?
ಜ್ಯೂಸ್ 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 ಬೇಕಾ?
ಏನಾಗ್ಬಿಟ್ಟದಪ್ಪ ನಿನ್ಗೆ?
ಬೇಯ್ತದೆ ಜ್ಯೂಸ್ ಕುಡಿದ್ರೆ.
ಏನಾಗ್ಬಿಟ್ಟದೆ ಮಗನೇ ನಿನ್ಗೆ?
ಅಮ್ಮ, ಬ್ಯಾಗ್ ಒಳಗಡೆ ಕೇಳ್ತೀನಿ.
ತನ್ನಿ.
ನಮ್ಮ ವೇಣಿಯ ನಮ್ಮ ವಿದ್ಯೆ ಅಡ್ಡಡ್ಡ ಬರ್ತದೆ.
ಓನಾಗ್ಬಿಟ್ಟದೆ ಮಗನೇ ನಿನ್ಗೆ?
ಹಾಂ, ಚೆನ್ನಾಯ್ತು. I took
flower ಆಚೆ ತೆಗಿಯಪ್ಪ, ಅದು ಆಚೆ ತೆಗಿ.
ಇಲ್ಲ, ಯಾಕ್ಲ ಎಲ್ಲ
ತಗೊಂಡು
ತೆಗಿಯೋ, ಏನಾಗಲ್ಲ, ತೆಗ್ದಿಕ್ಕೋ ಒಂದು ನಿಮಿಷ.
ಫುಲ್ ಸಾಂಬಾರ್ಗೆ.
ಅಲ್ಲಿಡು, ಅಲ್ಲಿಡು, ಅಲ್ಲಿಡು. ಐಸ್ ಆಗ್ಬಿಟ್ಟೈತಾ?
ಪೆಟಲ್ಸ್ ಎಲ್ಲ ಒಂಥರ ಆಗ್ಬಿಡುತ್ತೆ ಚರ, ಪೆಟಲ್ಸ್ ಎಲ್ಲ ಒಂಥರ ಆಗ್ಬಿಡುತ್ತೆ.
ನೋಡೋಣ, ಇರು ಬಿಡು. ಏನು?
ನೀನೇನೆ ಇಟ್ಟಿದ್ದು ಫ್ರೀಸ್ ಇದ್ರಲ್ಲಿ?
ಹ್ಮ್, ಜಾಗ ಇರಲಿಲ್ಲ, ಇಟ್ಟೆ. ಸುಧಾ, ಇಲ್ಲಿ ಸುಡೋಣ ನಡಿ, ಬೆಂಕಿ ಹಾಕು. ಇಲ್ಲಿಗ್ ಬರಪ್ಪ, ಅಲ್ಲಿ ತೊಟ್ಟಿಗ್ತದೆ, ಇಲ್ಲಿಗ್ ಬಾರೋ, ನಿಮ್ಮ ಅಜ್ಜಿ ಬೈತದೆ.
ಏನವ?
ನಿಂಬೆಹಣ್ಣ.
ನಿಂಬೆಹಣ್ಣು ಬೆಳಕಾಗಲ್ಲ ಅಂತ ನೆನೆ ಹಾಕಿದ್ರೆ ನೆಲ ಇಲ್ಲ.
ಏ ಯಾ- ಹಾ, ಸ್ವಲ್ಪ ನಿಧಾನ.
ಯಾಕಪ್ಪ?
ಹಾ, ಸಾಕು ಸಾಕು ಸಾಕು.
ಯಾಕೋ?
ಇದು
ಇದು ಅಷ್ಟೇ ಚೆನ್ನಾಗೈತೆ, ಇವನು ಅಷ್ಟೇ ಚೆನ್ನಾಗವನೆ.
ಅವ್ರವ್ರದ್ದೇ ಒಂದು ಯುನಿಕ್ ಸ್ಟೈಲ್ಸ್ ಇದೆ ಅವರಿಗೆ.
ಹಾಂ.
ಅವಂದೇ ಒಂಥರ, ಅವರೇ ಒಂಥರ, ಯಾರು ಚೆನ್ನಾಗಿಲ್ಲ ಅಂತ ಅನ್ನಂಗೆ ಇಲ್ಲ.
ಅಲ್ಲ, ಎಲ್ಲೋ ಒಂಥರ ಡಿಫ್ರೆಂಟ್ ಡಿಫ್ರೆಂಟಾಗಿ ಚೆನ್ನಾಗವ್ರೆ.
ಉಯ್ ಪಾಪ ಮುಟ್ಬೇಡ.
ಬೃಂದ
ಅನ್ನ ಮುಟ್ತಾ ಇಲ್ಲ.
ಅವನೇನಿಲ್ಲ, ಇವನೇ ಮುಟ್ಟವನೆ.
ಮುಟ್ಬಾರ್ದು
ನೀನೇ.
ಪಾಪು. ಕೋಲ್ಡ್ ಆಗ್ಬಿಟ್ಟೈತಾ? ಎಲ್ಲ ಆಗೈತೆ ಕೋಲ್ಡು? ಹೆಂಗಪ್ಪ ಕೋಲ್ಡು? ಬಾಯಲ್ಲಿ ತೋರ್ಸು ವಿಣ್ಯಾ.
ಪತ್ತನ್ಸ್ಲಾ.
ಹ್ಮ್ ಏನ ಬೇಡ ಬೇಡ, ಪಟ್ಟ ಅನ್ಸ್ಬೇಡ, ಅಜ್ಜಿ ಬೈಯುತ್ತೆ ಮೇಲೆ. ನಾವು ಪಟ್ಟ ಅನ್ನಿಸ್ತಾನಂತೆ ಗುಂಡು. ಅಲ್ಲಿ ಬ್ಲ್ಯಾಕ್ ಆಗಿದೆ, ಮುಂದೆ ಬಾ ಸ್ವಲ್ಪ. ನಡಿ, ನೀರು ಕುಡಿ, ನಡಿ, ಒಂಚೂರು ಬಿಸಿನೀರು ಕುಡಿ ನಡಿ. ಇನ್ನು ಕೋಲ್ಡ್ ಆಗ್ಬಿಟ್ಟೈತಾ? ಎಲ್ಲಾಗೈತಪ್ಪ ಕೋಲ್ಡ್? ಬಾರಪ್ಪ, ಕರ್ಕೊಂಡು ಹೋಗ್ತೀನಿ ನಾನು.
ಅಜ್ಜಿ ಒಲೆ ಬೇಗ ಬೇಗ ಹೋಗ್ಯದೇ ಇಲ್ಲ ಅಂತದೆ ಬಂಗಾರಿ. ನಿಮ್ಮಮ್ಮ ಬೇರೆ ಹೊಟ್ಟೆ ಹಸಿ ಹೊಟ್ಟೆ ಹಸಿ ಅಂತದೆ.
Excuse me. Excuse me.
Excuse me. ಎಲ್ಲರೂ ಎಲ್ಲಿದ್ದೀರಾ?
ಚೈತ್ರ ಮುಂದೆ ಗರಿ ಇಟ್ಟು ಉರಿ ಉರಿ ಹಾಕ್ತಾನೆ, ಹಿಂದೆ ಗರಿ ಇಟ್ಬಿಟ್ಟು ಹಾಕ್ತಾರೆ ಸರ.
ಅಮ್ಮ, ನಾನು ವಿಡಿಯೋ ಮಾಡ್ತಾ ಇದ್ದೇನೆ.
ಮುಂದೆ
ನಾವು ಹಿಂದೆ ಎತ್ಕೊಳ್ಳಲ್ಲ ಕಣಮ್ಮ.
ಹತ್ಕೊಂಡ್ರು ಕೂಡ ಕಡ್ಡಿ ಹಂಗೆ ಉಳಿತದ, ಗರಿನೆಲ್ಲ ಉರ್ತೋಗುತ್ತವ, ತೊಳ್ಕೊಂಡು.
ಏ ಗರಿ ಮರ್ಸ್ಬಿಟ್ಟಿಡು, ಫೋಲ್ಡ್ ಮಾಡ್ಬಿಟ್ಟು ಫ್ರಂಟ್ ಅಲ್ಲಿ ಎತ್ಕೋ, ಆಚೆ ತಕ್ಕೋ, ಇನ್ನ ಕೆಂಡಾಡಿಲ್ಲ.
ಆಡ್ತದೆ.
ಆಡಿಲ್ಲ, ತಕ್ಕೋ, ಕರಿ ತಕ್ಕೋ, ಗರಿ ತಕ್ಕೋ ಆಚೆಗೆ.
ಗರಿನೇ ಇಲ್ವಲ್ಲ.
ಗರಿ ಅದನ್ನೇ. ಅಯ್ಯವ್ವಾ, ನೀನ್ ಇಕ್ಕಿ ಹಿಂಗೆ ಹಾಕ್ಬಿಡೋದಾ?
ಅಮ್ಮ, ಎಲ್ಲಮ್ಮ ತೋರ್ಸಮ್ಮ.
ಬರಬ ನೀನು. ಪಾಪ ಒಂದ್ ಕಡೆ ಕುತ್ಕೊಂಡಿಲ್ಲ. ಏಯ್, ಎತ್ಕೊ ಬಂದ್ಬಿಡ್ತು.
ಬರುತ್ತೆ ಅದು ಹತ್ಕೊಂಡು. ಓ, ನಮ್ಮ ಬೀಳ್ಸೇ ಬಿಡ್ತು, ಹೋಗು. ಇತ್ಲ ತಗೋ. ಅಯ್ಯೋ, ನಮ್ಮ ಎಲ್ಲ ಇದ್ ಮಾಡ್ಬಿಡ್ತಲ್ಲ.
ಅದೆಲ್ಲ ಏನಿದು ಬ್ಲ್ಯಾಕ್ ಬ್ಲ್ಯಾಕ್ ಎಲ್ಲ ಮೆತ್ಕೊಂಡು.
ವೇಣ್ಯಾ, ಸುವಿದ್ಯಾ, ಮಗಿಗೊಂಡು ಟವಲ್ ಕೊಡುವ, ಬಣ್ಣೆ ಬಂದ್ಬಿಟ್ಟೈತೆ.
ಹ್ಮ್.
ಏ ವಿದ್ಯಾ, ಆ ಕಡೆಗೆ ಹೋಗು.
ಏನ್ ಆ ತರ ಗರಿಕಿದಿ ಕೈ ಹಂಗ ಇಕ್ಕದು, ಈ ಬಾಯಿ ಮಕ್ಳಿಗೆ ಇಕ್ಕದು ಸರಿಯಾ ಹಂಗಲ್ಲ.
ಹಾ, ನೋಡು ನಮ್ಮಮ್ಮ ಹೆಂಗಳು. ಅಯ್ಯೋ.
ಬಂದವರೆಲ್ಲ ಅಂತವ್ರೆ. ಹೇಳ್ದೆ.
ಆ.
ನೋಡು, ನಾನು ಅದಕ್ಕೆ ಹೇಳಿದ್ದು ನೀಟಾಗಿ ಇಕ್ಕಕ್ಕ ಅಂದ್ರೆ ಹೇಳಿದವ್ರ ಮಾತು ಕೇಳಕ್ ಬರಲ್ಲ ಅಂದ್ಮೇಲೆ.
ಓಯ್ ಏಟೇಟು ಪಾಪ ಏಟೇಟು.
ಸೂಪರ್ ಆಗೈತೆ. ಹಾ, ತಗೊಳ್ವಾ ನಿಕ್ಕವ.
ನಮ್ಮೂರಿನ ದೇವಸ್ಥಾನ ಆಂಜನೇಯ ಸ್ವಾಮಿ ದೇವಸ್ಥಾನ. ಇಲ್ಲಿಗೆ ಬಂದು ಕೊನೆಗೆ ಎಲ್ಲ ಆರತಿ ಎಲ್ಲ ಮನೆಗೆ ತೊಗೊಂಡು ಹೋಗ್ತೀವಲ್ಲ, ಸಾಂಬಾರು ಮನೇಲಿ ಅದ್ರ ಪಾಡ್ಗದು ಆಗ್ತಾ ಇರತ್ತೆ. ಇನ್ ಬಿಟ್ವೀನಲ್ಲಿ ಬಂದು ಇಲ್ಲಿ ಆಂಜನೇಯ ಸ್ವಾಮಿಗೆ ಹಣ್ಣು ಕಾಯಿ ಎಲ್ಲ ಒಪ್ಪಿಸಿ ಪೂಜೆ ಮಾಡ್ಕೊಂಡು ತೊಗೊಂಡು ಹೋಗೋದು. ಈ ದೇವರಿಗೆ ಪೂಜೆ ಮಾಡ್ತಾಯಿದ್ರಲ್ಲ ಅವರು ಐನೂರು, ಅವ್ರು ಬಂದು ನನ್ನ ಕ್ಲಾಸ್ಮೇಟು ರಂಗನಾಥ್ ಅಂದ್ಬಿಟ್ಟು. ನಾವೆಲ್ಲ ಚೈಲ್ಡ್ಹುಡ್ ಫ್ರೆಂಡ್ಗಳು, ಎದುರು ಬದ್ರು ಮನೆಯೇ ಕೂಡ ಹೌದು. ಎಷ್ಟು ಆಟ ಆಡಿದ್ದೀವಿ ಅನ್ಬೇಡಿ, ನಾವೆಲ್ಲ ಒಂದು ಐದಾರು ಜನ ಇದ್ವಿ ನಾವು. ಒನ್ ಟು ಫಿಫ್ತ್ ತನಕ ಜೊತೆಲೇ ಓದಿದ್ವಿ. ಒಂಥರ ಮೆಮೊರಿಗಳವೆಲ್ಲ ಕೂಡ. ಇದನ್ನೆಲ್ಲ ಏನು ತೋರಿಸ್ಬೇಕಾ ಅಂತ ಕೆಲವ್ರು ಅನ್ಕೊಬೋದು. ನಿಜವಾಗ್ಲೂ ಇದನ್ನು ತೋರಿಸೋ ಅವಶ್ಯಕತೆ ಏನಿಲ್ಲ. ನೋಡೋದಕ್ಕೇನು ಅಷ್ಟೊಂದು ಬ್ಯೂಟಿಫುಲ್ ಆಗಿದೆ ಅಂತಲ್ಲ. ನಾವು ಅಂದರೆ ಯಾವ ಥರ ಇರ್ತೀವಿ ನಾವು ಸಿಬ್ಲಿಂಗ್ಸ್ಗಳು ಅಂದರೆ ಅಕ್ಕ ತಂಗಿದಿರೆಲ್ಲ ಈ ಥರ ಏನೇ ಒಂದು ಸಣ್ಣದಾಗಲಿ ದೊಡ್ಡದಾಗಲಿ ಹಂಚ್ಕೊಂಡು ಒಬ್ರಿಗೊಬ್ರು ಒಂಥರ ಎಂಜಾಯ್ ಮಾಡ್ಕೊಂಡು ತಿಂತೀವಿ. ಅದು ಮೇನಾಗಿ ಬೇಕಾಗಿರೋದು. ನಾವು ಏನು ತಿಂತಾಯಿದ್ದೀವಿ ಅನ್ನೋದು ಮುಖ್ಯ ಅನ್ನೋದಕ್ಕಿಂತ ಯಾವ ರೀತಿಯಲ್ಲಿ ಒಬ್ರಿಗೊಬ್ರು ಹಂಚ್ಕೊಂಡು ಶೇರ್ ಮಾಡಿಕೊಂಡು ಆ ಮೂಮೆಂಟನ್ನು ಎಂಜಾಯ್ ಮಾಡಿಕೊಂಡು ನಾವು ಫೀಲ್ ಮಾಡ್ತಾಯಿದ್ದೀವಿ ಅನ್ನೋದು ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಅಕ್ಕ, ಅಕ್ಕನ ಮಗಳು, ನಾನು, ನನ್ನ ಮಗ, ನನ್ನ ತಂಗಿ, ನನ್ನ ತಂಗಿ ಮಗಳು ಎಲ್ಲರೂ ಕೂಡ.
ಇಲ್ಲಕ್ಕೋ. ಹಾ, ಬಿಸಿ ಉಫ್ ಮಾಡ್ಕೊಂಡ್ ತಿನ್ನು. ಹ್ಮ್
ಬೆಂದೇ ಇಲ್ಲ.
ಬೆಂದಿಲ್ವಾ?
ನಿಂಗೆ ಯಾವ ವಿದ್ಯಾ?
ಯಪ್ಪ, ನಂಗೆ ಲಿವರ್ ಅಂದ್ರೆ ಆಗಲ್ಲ.
ತಿನ್ನುವಾ ಬೇಡವಾ?
ತಿನ್ಬೇಕ್.
ತಿನ್ಬೇಕು. ನಾನು ತಿನ್ನಲ್ಲ.
ಎಲ್ಗೋ ಚಿಕ್ಕಮ್ಮ
ಹಿಂದೆ.
ಹಿಂದಿ.
ಗುಂಡು ಆಶ್ರಮ ಹೋದ್ನಾ?
ಗುಂಡನ್ ಸಮಾಧಾನ ಮಾಡಕ್ ಹೋಯ್ತು.
ಕುತ ಕುತ ಎಂದು ಬೇಯುತ್ತಿರುವಂತಹ ಬಿರಿಯಾನಿ.
ಅನ್ನನೇ ಕಾಣಿಸ್ತಿಲ್ಲ. ಓ, ಇವಾಗ ಕಾಣಿಸ್.
ನೋಡು. ಬನ್ನಿ ಬನ್ನಿ ಬನ್ನಿ, ಎಲ್ಲರ ತಟ್ಟೆಗಳು ರೆಡಿ ಇದ್ದಾವೆ. ಅಮ್ಮ ನಿಮ್ದಾಯ್ತಾ?
ಕಬಾಬ್ ಖಾರ ಕೊಡ್ತೀನಿ ನೋಡಿ, ಖಾರ.
ಹ್ಞೂ
ಮಧ್ಯದಲ್ಲಿ ಗೊಳೋ ಅಂತ ಒಲೆ ಉರಿಬೇಕಲ್ಲ,
ಹೌದು, ಅದ್ಯಾಕೆ ಹಂಗೆ?
ಕಟ್ಕೊಂಡ್ಬಿಡ್ತಾವಲ್ಲ. ನಾನು ಅದು ತೋರ್ಸೋದಿಲ್ಲ ಜಾಸ್ತಿ.
ಆದರೂ ಅದು ಸ್ಲೋ.
ಹಾ.
ಇಲ್ಲಿ ಗುಂಡು ಮತ್ತು ವೇಣಿ ಇಬ್ಬರು ಕೂಡ ಈ ರೂಮ್ನ ಆಲ್ಮೋಸ್ಟ್ ಹಿಡ್ಕೊಂಬಿಡ್ತಾರೆ. ನನ್ನ ಮಗ ಒಂದು ಸ್ವಲ್ಪ ಮುನ್ಸ್ಕೊಂಡಂಗೆ, ಜಾಸ್ತಿ ಮುದ್ದು ಮಾಡ್ತಾಯಿಲ್ಲ, ನಾನು ಎತ್ಕೊತಾ ಇಲ್ಲ, ಮಾಡ್ತಾಯಿಲ್ಲ ಅಂತಂದರೆ ನಾನು ಆರತಿ ಹೊತ್ಕೊಂಬರೋದು, ದೇವಸ್ಥಾನಕ್ಕೆ ಹೋಗಿ ಪೂಜೆ ಮಾಡಿಸ್ಕೊ, ಈ ಥರ ಸಣ್ಣ ಪುಟ್ಟ ಕೆಲಸ ಇದ್ದೇ ಇರುತ್ತೆ, ಅದನ್ನು ಮಾಡ್ಕೊತಾ ಇದ್ದೆ. ಮಕ್ಕಳು ಅದೊಂದು ಎಕ್ಸ್ಪೆಕ್ಟ್ ಮಾಡ್ತಾರಪ್ಪ, ಸಿಚುವೇಶನ್ ತಕ್ಕನಾಗೆ ಹೊಂದ್ಕೊಂಡು ಹೋಗೋದಿಲ್ಲ, ಯಾವಾಗಲೂ ಪ್ಯಾಂಪರಿಂಗ್ ಮಾಡಬೇಕು ಅನ್ನೋದು ಕೇಳ್ತಾರೆ. ನಮ್ಮ ವೇಣಿ ಹಂಗಲ್ಲ ನೋಡಿ, ಅದ್ರ ಪಾಡ್ಗದು ಆಡ್ತಾ ಇರುತ್ತೆ ಪಾಪ. ಅದಕ್ಕೇನು ಅಂದರೆ ಹುಷಾರಿಲ್ಲ ಅಷ್ಟೇ ಇವತ್ತು. ನನ್ನ ತಂಗಿ ಬಿರಿಯಾನಿ, ಚಿಕನ್ ಬಿರಿಯಾನಿ ರೆಡಿ ಮಾಡಿದ್ರು. ನಮ್ಮ ವಿದ್ಯೆ ಇದ್ದಿದ್ರೆ ವಿಡಿಯೋ ಮಾಡಿಬಿಡ್ತಿತ್ತು. ವಿದ್ಯಾನೂ ಕೂಡ ನನ್ನ ಜೊತೆಯಲ್ಲಿ ಆರತಿ ಹೊತ್ಕೊಂಡು ಹೋಗಿದ್ವಲ್ಲ, ಅಲ್ಲಿಗೆ ಬಂದಿತ್ತು. ಹಂಗಾಗಿ ವಿದ್ಯೆ ವಿಡಿಯೋ ಮಾಡೋದಕ್ಕಾಗಿರಲಿಲ್ಲ. ಫೈನಲಿ ಚಿಕನ್ ಬಿರಿಯಾನಿ ರೆಡಿ ಆಗಿತ್ತು. ಎಲ್ಲರೂ ಕೂಡ ಕುತ್ಕೊಂಡ್ಬಿಟ್ಟಿದ್ದೀವಿ ಊಟ ಮಾಡೋದಕ್ಕೆ. ನಮ್ಮ ಸೋನಿ ಏನು ಮಾಡ್ತಾನೆ ಗೊತ್ತಾ, ನ್ಯಾಚುರಲ್ ವಾಯ್ಸ್ನ ಹೇಗಿದೆ ಹಾಗೆ ಪ್ಲೇ ಮಾಡೋಣ ಅಂದರೆ ಈ ಡಕ್ಕ ಹಾಕ್ಬಿಡ್ತಾನೆ. ಒಂದು ನಾಲ್ಕು ನಾಲ್ಕು ಹಳ್ಳಿಗೆ ಕೇಳಿಸ್ಬೇಕು ಊರಿಗೆ, ಅಷ್ಟು ಜೋರಾಗಿ ಡಕ್ಕ ಹಾಕೊಂಡ್ಬಿಡ್ತಾನೆ. ಅದೊಂದು ಪ್ರಾಬ್ಲಮ್ಮು. ಈಗೆಲ್ಲರೂ ಕೂಡ ಬಿರಿಯಾನಿ ತಿಂದು ಕಬಾಬ್ ತಿಂದು ಅದಾದಮೇಲೆ ಅಮ್ಮ ಮಧ್ಯಾಹ್ನಕ್ಕೆ ಚಿಕನ್ ಸಾಂಬಾರನ್ನು ಕೂಡ ರೆಡಿ ಮಾಡ್ತಾಯಿದ್ದಾರೆ. ಚಿಕನ್ ಸಾಂಬಾರು ಅಂದರೆ ಸ್ವಲ್ಪ ಅಷ್ಟಕ್ಕಷ್ಟೇ, ಏನೋ ಅಷ್ಟು ಇಂಟ್ರೆಸ್ಟ್ ಬರಲ್ಲ ಎಲ್ರಿಗೂ ಕೂಡ, ಹಾಗೆ ನಾವು ಕೂಡ ಅಷ್ಟೇನೆ. ಬಟ್ ಚಿಕನ್ ಬಿರಿಯಾನಿ ಅಂತೂ ಸಖತ್ತಾಗಿತ್ತು. ನನ್ನ ತಂಗಿಗೆ thanks ಹೇಳಬೇಕು ಈ ಮುಖಾಂತರದಲ್ಲಿ. ಇನ್ನು ಕಬಾಬ್ ಕಲ್ಸಿದ್ದು ಬಂದು ನಮ್ಮ ಅಕ್ಕ, ಮಾಡಿದ್ದು ಬಂದು ಅಮ್ಮ. ಎರಡೂ ಕೂಡ ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಒಂದು ಕಲಸೋದು, ಮತ್ತೊಂದು ಅದನ್ನು ಬೇಯಿಸೋದು. ಎರಡೂ ಕೂಡ ಚೆನ್ನಾಗಾಯ್ತು ಅಂತಂದರೆ ಕಬಾಬ್ ಅಂತೂ ತಿನ್ನೋದಕ್ಕೆ ಎಷ್ಟು ಕೊಟ್ಟರು ತಿನ್ಬೇಕು ತಿನ್ನಬೇಕು ಅಂತಲೇ ಅನ್ನಿಸ್ತಾ ಇರುತ್ತೆ. ಆಮೇಲೆ ಅಮ್ಮ ಕಬಾಬ್ ಯಾವಾಗ ಮಾಡಿದ್ರು ಕೂಡ ಅದು ಕಾಂಬಿನೇಷನಾಗಿ ಚಟ್ನಿ ಮಾಡೇ ಮಾಡ್ತಾರೆ. ನಮ್ಮಮ್ಮ ಮೊದಲೆಲ್ಲ ನಮ್ಮದು ಅಂಗಡಿನೇ ಇತ್ತು, ಕಬಾಬ್ ಅಂಗಡಿ. ಹಾಗಾಗಿ ನಾವೆಲ್ಲ ಗ್ರೈಂಡ್ರಲ್ಲೆಲ್ಲ ರುಬ್ತಾಯಿದ್ವಿ ಚಟ್ನಿ, ಜಿಂಜರ್ ಗಾರ್ಲಿಕ್ ಪೇಸ್ಟ್ ಎಲ್ಲ. ಹಂಗಾಗಿ ಒಂದು ಐಡಿಯಾ ಇರುತ್ತೆ ಹೇಗೆ ಮಾಡಬೇಕೇನು ಅಂತ ಹೇಳಿ. ಮಧ್ಯಾಹ್ನದ ಊಟ ಕೂಡ ಆಯಿತು. ನಾನು ಒಸಿಕೊಂಡು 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 ತಿಂತಾಯಿದ್ದೆ. ಯಾಕಂದರೆ ಅದು ಅನ್ನ ಸಾಂಬಾರಲ್ವಾ, ನಂಗೆ ಅಷ್ಟು ಇಷ್ಟ ಆಗಲ್ಲ. ನನ್ನ ಮಗನೂ ಕೂಡ ಏನೋ ಕಷ್ಟಪಟ್ಟು ತಿಂತಾಯಿದ್ದ. ನನ್ನ ತಂಗಿ ಊಟ ಎಲ್ಲ ಮುಗಿಸಿ ಅವರು ಬೆಂಗಳೂರಿಗೆ ರಿಟರ್ನ್ ಆಗ್ತಾಯಿದ್ದಾರೆ. ಅದು ಎಷ್ಟು ಬೇಗ ಈಗ ಬ್ರೇಕ್ಫಾಸ್ಟ್ ತಿಂತಾಯಿದ್ವೇನೋ ಅನ್ನೋ ಥರ ಇದೆ ವಿಡಿಯೋ ಹೇಳ್ಬೇಕಂದ್ರೆ. ಆಲ್ರೆಡಿ ಮಧ್ಯಾಹ್ನನೂ ಆಗಿ ಆಲೇ ವಾಪಸ್ ಎಲ್ಲರೂ ಅವ್ರವ್ರ ಮನೆಗೆ ಹೋಗ್ತಾ ಇದ್ದಾರೆ. ನಾನು ಆಲ್ರೆಡಿ ಇನ್ನೊಂದು ಡ್ರೆಸ್ ಚೇಂಜ್ ಮಾಡ್ಕೊಂಡೆ, because ಅಣ್ಣ ಬರ್ತೀನಿ ಅಂತ ಹೇಳಿದ್ರು ಸಾಯಂಕಾಲಕ್ಕೆ ಪಿಕ್ ಮಾಡೋದಕ್ಕೆ. ಅಣ್ಣ ಅಂದರೆ ನಮ್ಮ ಮನೆಯವರ ಅಣ್ಣ ಭಾವ ಅವ್ರು ಬರ್ತಾರೆ. ಒಂದೇ ಸರಿ ನಾವೆಲ್ಲ ಕಾರಲ್ಲಿ ಬೆಂಗಳೂರಿಗೆ ಹೊಂಟೋಗೋಣ ಅಂತ ಪ್ಲ್ಯಾನ್ ಮಾಡ್ಕೊಂಡ್ವಿ. ನನ್ನ ತಂಗಿ ಇಲ್ಲ ಬೇಡ, ಸಾಯಂಕಾಲದಾಗ ಕಾಯೋಕ್ಕಾಗಲ್ಲ, ನಮ್ಮ ಮನೆಯವರು ಅಲ್ಲಿರ್ತಾರೆ ಕರ್ಕೊಂಡು ಹೋಗ್ತಾರೆ ಅಂತಂದರು. ಸರಿನಪ್ಪ ಆಯಿತು ಅಂತೇಳಿ ಪಾಪು ಕರ್ಕೊಂಡು ಹೋದರು. ಅಮ್ಮ ಅಲ್ಲಿ ನನ್ನ ತಂಗಿನ ಬಸ್ ಹತ್ಸೋಕೆ ಹೋದರು. ಬ ಪಾಪು ಇರುತ್ತಲ್ಲ ಮತ್ತು ಬ್ಯಾಗೆಲ್ಲ ಆಯ್ತಲ್ಲ, ಮಗಿನ ಬಸ್ ಹತ್ಸ್ಬಿಟ್ಟು ಬರ್ತೀನಿ ಅಂತಲೇ ಹೋಯಿತು. ಅದಾದಮೇಲೆ ನಮ್ಮ ಅಕ್ಕ ಕೂಡ ರೆಡಿ ಆದರು. ನಮ್ಮ ಅಕ್ಕನ ಕರ್ಕೊಂಡು ಹೋಗೋಕ್ಕೆ ನಮ್ಮ ಭಾವ ಬಂದಿದ್ದರು. ಒಳಗಡೆ ಕೂತಿದ್ದಾರೆ. ಅವರೇನಷ್ಟು ಸ್ಕ್ರೀನ್ ಮೇಲೆಲ್ಲ ಬರೋದಕ್ಕೆ ಅಷ್ಟು ಇಷ್ಟಪಡಲ್ಲ, ಹಾಗಾಗಿ ನಾವು ಅವ್ರನ್ನ ವಿಡಿಯೋದಲ್ಲೆಲ್ಲ ತೋರಿಸೋದಕ್ಕೆ ಇಷ್ಟಪಡಲ್ಲ ಅಷ್ಟೇ.
ಬೇಡ.
ಅಪ್ಪ ಬೇಕು ಇನ್ನು ಫುಲ್ಲು ಆಮೇಲೆ ತಿನ್ನು, ಆಯ್ತಾ? ಹಾಂ ಹಾಂ ಹಾಂ, ಚೆನ್ನಾಗಿ. ಹ್ಞೂ, ಆ ಥರದ್ದು ನೀನು ಚೆನ್ನಾಗಿ ಊಟ ಮಾಡಿ ದೊಡ್ಡನಾಗ್ಬಿಡು, ಆಮೇಲೆ ತಿನ್ನು.
ಇವಾಗ ಕೆ ಜಿಲಿ ನೀಟಾಗಿ ಮಾರ್ಕ್ಸ್ ತೆಗೆದ್ರೆ ಇನ್ನೂ ದೊಡ್ಡದು ಕೊಡಿಸ್ತದೆ.
ಹಂಗೂ ಅಕ್ಕನಿಗೆ ಚಿಕನ್ ಸಾಂಬಾರೆಲ್ಲ ಕೊಟ್ಟು ಕಳಿಸಿದ್ರು. ಬಟ್ ನನಗೂ ಹೇಳಿದ್ರು ಚಿಕನ್ ಸಾಂಬಾರೆಲ್ಲ ಐತೆ ತೊಗೊಂಡೋಗು ಅಂತ ಹೇಳ್ಬಿಟ್ಟು. ಯಪ್ಪ, ನನಗಂತೂ ಅಲ್ಲಿ ಬೆಳಗ್ಗೆ ಮಧ್ಯಾಹ್ನ ತಿಂದಿನೇ ಒಂಥರ ಅನಿಸ್ಬಿಡ್ತು. ಎಲ್ರಿಗೂ ಹಂಗೆ ಅನ್ಸುತ್ತೆ, ಏನಾದ್ರು ಒಂದು ನಾಲ್ಕೈದು ದಿನ ಮಾಡಿ ಅಂದ್ರೆ ಎಷ್ಟು ಬೇಗ ಮಾಡ್ತೀವಿ ಎಷ್ಟು ಬೇಗ ಮಾಡ್ತೀವಿ ಅಂತ ಅನ್ನಿಸ್ತಾ ಇರುತ್ತೆ. ಮಾಡಾದಮೇಲೆ ಒನ್ ಟೈಮ್ ಎರಡು ಟೈಮ್ ಅಷ್ಟೇ, ಮೂರನೇ ಟೈಮ್ಗೆ ಯಪ್ಪ ಉಪ್ಸಾರು ಅಥವಾ ಏನಾದ್ರು ಖಾರ ಖಾರವಾಗಿ ಅಂದರೆ ಪ್ಯೂರ್ ವೆಜ್ಜಲ್ಲಿ ಏನಾದರೂ ಸಿಗತ್ತಾ ಅಂತ ಕಾಯ್ತಾ ಇರ್ತೀವಿ. ಹಾಗಾಗಿ ನಾನು ಅಮ್ಮನಿಗೆ ಹೇಳಿದೆ, ಅಮ್ಮ ಸ್ವಲ್ಪ ಸೊಪ್ಪು ಕೊಡು, ಈಗ ಬೆಂಗ್ಳೂರಿಗೆ ಹೋದ ತಕ್ಷಣ ಗುಂಡು ಒಂದು ಉಪ್ಸಾರು ಕೇಳ್ತಾನೆ, ಇಲ್ಲ ಸೊಪ್ಪಿನ ಸಾರು ಕೇಳ್ತಾನೆ, ಹಾಗಾಗಿ ಸೊಪ್ಪು ಕೊಡಮ್ಮ ಅಂತಂದೆ. ಅಮ್ಮ ಎಳೇದು ಸೊಪ್ಪು ಬೆಳೆದಿದ್ರಲ್ವ, ಚೆನ್ನಾಗಿತ್ತು ಸೊಪ್ಪು ಮಾತ್ರ. ಅವರು ಸೊಪ್ಪು ಕುಯ್ತಾಯಿದ್ರು, ನಾನು ಈ ಕಡೆ ವೀಳ್ಯದೆಲೆ, ನಾನು ಬೇರೆ ಪೂಜೆ ಮಾಡಿರಲಿಲ್ಲ, ಮಾವ ತೀರ್ಕೊಂಡಾಗ ಆಗಲೇ ಎರಡೂವರೆ ಮೂರು ತಿಂಗಳಾಗಿತ್ತೇನೋ ನಾನು ಊರಲ್ಲಿ ಸೇರಿಕೊಂಡು. ಪೂಜೆ ಗೀಜೆ ಏನೂ ಆಗಿರಲಿಲ್ಲ ನಮ್ಮ ಮನೆಗೆ. ಹಾಗಾಗಿ ಪೂಜೆ ಮಾಡೋಣ ಅಂದ್ಬಿಟ್ಟು ನಾನು ಎಲೆ ಹೂವು ಇವುಗಳನ್ನೆಲ್ಲ ಬಿಡಿಸ್ಕೊತಾ ಇದ್ದೆ.
ಹೋಗಿದ ತಕ್ಷಣ ಹೇಳ್ತೀನಿ ಬಿಡಜ್ಜಿ ನಾನು ನಮ್ಮಂಗೆ.
ಏನೇನೋ ಮಾತಾಡಬೇಡ ಗುಂಡು, ಮಾತಾಡಂಗಿದ್ರೆ ಕರೆಕ್ಟಾಗಿ ಮಾತಾಡು ಅಷ್ಟೇ.
Welcome back to my channel. Bona yang masuk. ಸ್ವಲ್ಪ ಇರಲ್ಲ ಅಲ್ಲ ಸೋನ. ಈಗ ನಾನು ಅಜ್ಜಿ
ಹಂಗೆಲ್ಲ ಆಡಬಾರ್ದು.
ಆ ಆ ವಾ ನಿನ್ನಲ್ಲ.
ನಾನೇನು ಹೇಳಿ, ಈಗ ಟೈಮ್ ಆಗಿದೆ, ಹೊರಡಬೇಕು. ಟೈಮ್ ಬಂದು ಫೈವ್ ಫಾರ್ಟಿ ಫೈವ್ ಆಗಿದೆ. ಸಿಕ್ಸ್ ಓ ಕ್ಲಾಕಿಗೆ ಮನೆ ಬಿಡಬೇಕು. ಸುತ್ತ ಮಳೆ ಬರೋ ಹಾಗಾಗಿದೆ. ಅಷ್ಟು ಬಿಟ್ಟರೆ ಇನ್ನೇನಿಲ್ಲ. ಸ್ವಲ್ಪ ತಂಪೊತ್ತು ಅಂತ ಫೀಲ್ ಆಗ್ತಾ ಇದೆ. ಅದರ್ವೈಸ್ ಬಿಸಿ, ಅದು ಬೆಳಗ್ಗೆಯಿಂದ ಚಿಕನ್ ತಿಂದಿರೋದಕ್ಕೂ ಸಖತ್ ಬಿಸಿಲು ಬೇರೆ ಹೊಡಿತಾ ಇತ್ತು. ಇವಾಗ ಸುತ್ತ ವೆದರ್ ಕೂಲ್ ಆಗಿದೆ, ಮಳೆ ಬರಂಗಾಗಿದೆ. ಈ ಟೈಮಲ್ಲಿ ಒಂಥರ ತಣ್ಣಗಿರುತ್ತೆ. ಅದು ಇವತ್ತು ಸಂಡೇ ಆಗ್ಬಿಟ್ಟಿದ್ರಿಂದ ಮನೆಗೆ ಹೋಗೋಷ್ಟರಲ್ಲಿ ಒಂದು ಹತ್ತು ಗಂಟೆ ಬಟ್ ವೀಕ್ ವೀಕ್ ಡೇಸ್ ಅಲ್ವಾ, ಹಾಗಾಗಿ ಟ್ರಾಫಿಕ್ಕು ಕೂಡ ಕಡಿಮೆ ಇರುತ್ತೆ ಅಂತ ನಾನು ಅಂದ್ಕೊಂಡಿದ್ದೀನಿ.
ಅಯ್ಯಯ್ಯೋ.
ಕಡಿಮೆ ಇದ್ದರೆ ಆದಷ್ಟು ಬೇಗನೆ ಮನೆಗೆ ಹೋಗಿ ರೀಚ್ ಆಗಿಬಿಡ್ತೀವಿ. ಇಲ್ಲಿ ಸಿಕ್ಸಿಗೆ ಬಿಟ್ಟರೆ ಅಲ್ಲಿ ಹೋಗೋಷ್ಟರಲ್ಲಿ ಒಂದು ಏಯ್ಟ್ ಆಗುತ್ತೆ ಅಲ್ಲ ವಿದ್ಯಾ? ಹ್ಞೂ, ಅಲ್ಲೊಂದು ಹೋಗೋಷ್ಟರಲ್ಲಿ ಒಂದು ಏಯ್ಟ್ ಆಗಿಬಿಡುತ್ತೆ. Thursday, Friday, Saturday, Sunday four ಡೇಸಲ್ಲಿದ್ದು ಹಾಂ ಬೇಕಾಗತ್ತೆ. ಅಲ್ಲಿದ್ದು ಮತ್ತೆ ಸಂಡೇ, ಮತ್ತೆ ಮಂಡೇ, ಸಾರಿ ಸಂಡೇನೇ ರಿಟರ್ನ್ ಆಗಬೇಕು ಹಳ್ಳಿ ಕಡೆಗೆ. ತ್ರೀ ಡೇಸ್ ಹಬ್ಬ ಮುಗಿಸ್ಕೊಂಡು. ಸೊ ಹಸು ಕೂಡ ಯಾರೋ ತೊಗೊಂಡ್ರಂತೆ, ಹಂಗಾಗಿ ನನಗಿನ್ನೂ ಸಮಾಧಾನ ಅನ್ನಿಸ್ತು. ನಾನು ಇದರ ಸ್ವಲ್ಪ ನನ್ನ ಕೈಲಾದಷ್ಟು ಹೆಲ್ಪ್ ಮಾಡಿಕೊಡ್ತಿದ್ದೆ. ಇವಾಗ ಹಸುಗಳು ಕೂಡ ಮಾರ ಮಾರ್ಬಿಟ್ಟಿರೋದ್ರಿಂದ ಹುಲ್ಲು ತಂದು ಹಾಕ್ಬೇಕು, ಅದು ಇದು ಟೆನ್ಷನ್ ಇರಲ್ಲ. ಅಲ್ಲಿ ನನಗೇನು ನಂದು ಕೆಲವೊಂದು ಕೆಲಸಗಳು ಪೆಂಡಿಂಗ್ ಇತ್ತು ಅಂತ ಹೇಳಿದ್ನಲ್ಲ, ಅದನ್ನು ಮುಗಿಸ್ಕೊಳ್ಳೋಕ್ಕೂ ಕೂಡ ಸರಿ ಹೋಗುತ್ತೆ. ಹಾಗಾಗಿ ರಿಲ್ಯಾಕ್ಸ್ ಮೈಂಡಲ್ಲಿ ಬೆಂಗಳೂರಿಗೆ ಹೋಗ್ತಾ ಇದ್ದೀನಿ ಅಷ್ಟೇ. ನಾನು ಅಲ್ಲಿ ನಮ್ಮ ಮಾವ ತೀರ್ಕೊಂಡಾಗಿಂದ ಯಾವ ಪೂಜೆ ಮಾಡಿಲ್ಲ, ಮನೆ ಕ್ಲೀನಿಂಗ್ ಮಾಡಿ ಏನೂ ಮಾಡಿಲ್ಲ. ಹಾಗಾಗಿ ನಾಳೆ ಮನೆ ಕ್ಲೀನ್ ಮಾಡಿ ಪೂಜೆ ಮಾಡಿ ಯಾವ್ದಾರು ದೇವಸ್ಥಾನಕ್ಕೆ ಹೋಗಿ ಬರೋಣ ಅಂತ ಅಂದ್ಕೊಂಡಿದ್ದೀನಿ. ನೋಡೋಣ ಹೆಂಗಾಗುತ್ತೆ ಹಂಗೆ.
ಅದಕ್ಕೆ ಆ ಅಜ್ಜಿ ಹೇಳ್ತಾರೆ, ಅದಕ್ಕೆ ಆ ಅಜ್ಜಿ ಹೇಳ್ಬಿಡ್ತಾರೆ, ನಾನು ತುಳಿದ್ಬಿಟ್ಟೆ, ಇವಾಗ ಮನೆಗೆ ಹೋಗಿ ತೊಳ್ಕೊಬೇಕು. ಏ ಗುಡ್ಡು, ಹೇಳ್ತಾರೆ ನೀನು ಆ ಥರ ನೀನು ಹೇಳ ನೀನು.
ನಂಗೆ ಅಕ್ಕ ಮನೆ ತುಳಿದ್ಬಿಟ್ರೆ ಒಳ್ಳೆ ಗುಂಡಣ್ಣ ಗುಂಡಣ್ಣ.
ಏ, ಇಲ್ಲಿಂದಾನೆ ಕಾಣ್ತೈತೆ ನನಗೆ ಬನ್ನಿ.
ಹ್ಮ್.